ವರಯಾತಕೊಯನಗೆ ರಾಮನ ಕರುಣಾರಸದೊಳಗೆ, ರಾಮನ ಕರುಣಾರಸದೊಳಗೆ. ಇದು ವೀರಮಣಿ ಕಾಳಗದ ಪದ್ಯ ಅಲ್ವೇ? ಹೌದು. ಯಕ್ಷ ದಿವಾಕರ ನಾರೈ ಬೆಳಗ್ಗೆ ಉದ್ಘಾಟನೆಯ ಬಳಿಕ ಹತ್ತು ಗಂಟೆಯಿಂದ ಯಕ್ಷ ವೈಖರಿ ಪ್ರಸಂಗ ವೀರಮಣಿ ಕಾಳಗ, ವಾಗ್ವಿಶಾರದ ವೇಷಧಾರಿಗಳಿಂದ ಯಕ್ಷಗಾನ ಪ್ರದರ್ಶನ. ಹಿಮ್ಮೇಳದಲ್ಲಿ ಭಾಗವತರು ಸಿರಿಬಾಗಿಲು ರಾಮಕೃಷ್ಣ ಮಯ್ಯ, ಪಟ್ಲ ಸತೀಶ್ ಶೆಟ್ಟಿ, ಗಿರೀಶ್ ರೈ ಕಕ್ಕೆಪದವು, ಮದ್ದಳೆ ಕೃಷ್ಣ ಪ್ರಕಾಶ ಉಳಿತ್ತಾಯ, ಚೆಂಡೆ ಪದ್ಮನಾಭ ಉಪಾಧ್ಯಾಯ, ಅಡೂರು ಲಕ್ಷ್ಮೀನಾರಾಯಣ ರಾವ್, ಚಕ್ರತಾಳ ರಾಜೇಂದ್ರ ಕೃಷ್ಣ ಪಂಜಿಗದ್ದೆ, ಮುಮ್ಮೇಳ ರುಕ್ಮಾಂಗ ಮೋಹನಕುಮಾರ್ ಅಮ್ಮುಂಜೆ, ಶುಭಾಂಗ ಲಕ್ಷ್ಮಣಕುಮಾರ್ ಮರಕಡ, ವೀರಮಣಿ ಸುಣ್ಣಂಬಳ ವಿಶ್ವೇಶ್ವರ ಭಟ್, ಶತ್ರುಘ್ನ ಗಣೇಶ್ ಶೆಟ್ಟಿ ಕನ್ನಡಿಕಟ್ಟೆ, ಹನುಮಂತ ಉಜಿರೆ ಅಶೋಕ್ ಭಟ್, ಈಶ್ವರ ದಿನೇಶ್ ಶೆಟ್ಟಿ ಕಾವಳಕಟ್ಟೆ, ವೀರಭದ್ರ ಶೇಖರ ಜಯನಗರ, ಶ್ರೀರಾಮ ಕರ್ನಿರೆ ಪ್ರಭಾಕರ ಸುವರ್ಣ. ಬನ್ನಿ ವೀಕ್ಷಿಸಿ ವೀರಮಣಿ ಕಾಳಗ.